ನೋಡಿ, ಈ ಟೆಂಪಲ್ ಬಂದು ಕಾಡಂಬಳ್ಳೆ ಭಗವತಿ ಟೆಂಪಲ್ ಅಂತ ಅಂದ್ಬಿಟ್ಟು, ನೀವು ಸುಲ್ತಾನ್ ಬತ್ತೇರಿಯಿಂದ ಬಂದರೆ 141 ಕಿಲೋಮೀಟ್ರ್ ಆಗುತ್ತೆ ಇಲ್ಲಿಗೆ. ಇಲ್ಲಿಂದ ನಿಮಗೆ ಗುರುವಾಯೂರು 60 ಕಿಲೋಮೀಟ್ರ್ ಆಗುತ್ತೆ. ಅಂದರೆ ಈಗ ಶಬರಿಮಲೆಗೆ ಹೋಗೋರು ಬಂದು ಹೋಗ್ಬೋದು ಈ ಕಡೆಯಿಂದ. ಈ ಭಗವತಿ ಟೆಂಪಲ್ ವಿಶೇಷ ಏನಪ್ಪ ಅಂತಂದರೆ ಕಾಯಿ ಹೊಡೆಯೋ ಟೆಂಪಲ್ ಇದು. ಒಂದು ಪ್ರಾಬ್ಲಮ್ಗೆ ಒಂದು ಕಾಯಿ ಅಂತ ಐತೆ. ತುಂಬ ಪವರ್ಫುಲ್ ದೇವಸ್ಥಾನ, ತುಂಬ ಚೆನ್ನಾಗೈತೆ ದೇವಸ್ಥಾನನೂ. ಆನ್ the way ಹೋಗೋರು ನೋಡ್ತೀನಿ ಅಂತಂದರೆ ಈ ಭಗವತಿ ಟೆಂಪಲ್ಗೆ ಬಂದು ಹೋಗಿ, ತುಂಬ ಚೆನ್ನಾಗೈತೆ.
പ്രത്യേക കൗണ്ടറിൽ മാത്രം ലഭിക്കുന്നതാണ്. പ്രത്യേക കൗണ്ടറിൽ ലഭിക്കുന്നതാണ്. പായസത്തിനുള്ള ഡബ്ബ താഴെ ക്ഷേത്രത്തിന് മുന്നിലുള്ള പ്രത്യേക കൗണ്ടറിൽ മാത്രം ലഭിക്കുന്നതാണ്.
ನೋಡಿ, ಈ ಟೆಂಪಲ್ಗೆ ಶಬರಿಮಲೆಗೆ ಹೋಗೋರು ಬರ್ಬೋದು. ಇದನ್ನು ನಿಮಗೆ ಈಗ ಇನ್ಸ್ಟಾಗ್ರಾಮ್ಗೆ ಅಪ್ಲೋಡ್ ಮಾಡ್ತೀನಿ. ಹೆಚ್ಚಿನ ಮಾಹಿತಿಗೆ ನಂದು ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ. ಏನಾರು ಮಾಹಿತಿ ಬೇಕು ಅಂದರೆ ಕಾಲ್ ಮಾಡಿ.